ಬೇಡ, ಚಪ್ಪಲಿಗೆ ಹೊಡೋದ್ ಬೇಡ. ನಮ್ಮ ಸಂಕಟ ಐತಿ, ಸುಡ್ತಂದ್ರ ಮತ್ತೆ ಇವ್ರು 8 ದಿವ್ಸ ಬೇಕ, ನನ್ನ ಬೆಳೆ ಒಣಗ್ತತಿ. ಅದಕ್ಕೆ ಕಳ್ಕಳಿ ಐತಿ ನನಗೆ. ಇವರು ಎಸ್ಟಿಮೇಟ್ ಮಾಡಿ ರೊಕ್ಕ ಕೊಟ್ರೆ ಆಗ ಬಂದು ಆಯಿಲ್ ಬೀಳ್ತತಿ. ಹೆಂಗ್ರಿ ಸರ ಇಂಥವಕ್ಕೆಲ್ಲ ನೋಡ್ರ, ಇವಕ್ಕೆಲ್ಲ ನಾವು ಅಲ್ಲೇ ಪಾಠ ಕಲಿಸ್ತೇವೆ, ಇಲ್ಲಿ ಮಟ್ಟ ತರಲ್ಲ. ನಾ ಈಗ ಹಂಗ ಎಕ್ಸಾಂಪಲ್ ಹೇಳಿದೆ ಒಂದು, ಇಲ್ಲಿ ಮಟ್ಟ ತರಲ್ಲ. ಹಾ, ಯಾಕಂದ್ರ ಆಯಿಲ್ ಏನು 4 ಲೀಟರ್ ಸುಟ್ಟು ಎಲ್ಲೇ ತಂದು ಹಾಕಿದ್ರ ಹೆಂಗ್ರಿ ನಿಮ್ಮ TC ಉಳಿತೈತಿ, ಆ ರೈತನ ಹೊಲ ಸರಿ ಉಳಿತೈತಿ. ಅವನಿಗೆ ಹಾಕಾಕ ಎಸ್ಟಿಮೇಟ್ ಮಾಡಿ ಕೊಡ್ತಾನೆ ಮಾತಾಡ್ತಾರ ಅಂದ್ರ ನಿಮ್ಮ ಲೈಮನ್ರಿ ಎಷ್ಟು ಕಾಪಿ ಬಂದಾರ ಅಂದ್ರ ಪಗಾರನ ಹೆಚ್ಚಾಗಿರ್ಬೇಕು ಅವ್ರಿಗೆ. ಕಂಬ ಹತ್ಬೇಕಂದ್ರ ಆ ರೈತ ಏಣಿ ಅಕ್ಕಿ ತಗೊಂಬರ್ಬೇಕು ಹುಡುಗಿ. ಏಣಿ ತಂದು ಹಿಂಗೆಲ್ಲ ನೀಟಾಗಿ ಇಟ್ಟ ಮೇಲೆ ನೀವು ಹತ್ತಾನ, ಮತ್ತೆ ಹತ್ತಿ ಇಳಿದ ಮೇಲೆ ಮತ್ತೆ ಅವನಿಗೆ ಕೈಯಾರ ರೊಕ್ಕ ಕೊಟ್ಟು ಕಸ್ಬೇಕು. ಖುಷಿ ಅಂತ ಸಂಕಟ ಐತಿ, ಅವನಿಗೆ ಖುಷಿ ಆಕತಿ. ಸತ್ತಾಗ ಖುಷಿ ಕೇಳ್ತಾರಲ್ಲ ಇವ್ರ ನೋಡು ಎಕ್ಸಾಂಪಲ್. ನಾವು ಸಾಯಕತ್ತೇವಿ, ನಾವು ಸಾಯ್ತೇವಪ್ಪ ಅಂತ ನಾವಂದ್ರ ಖುಷಿ ಕೊಡ್ಬೇಕಂತ, ಸತ್ರ ಖುಷಿ ಆಕತ್ತೇನೆ ಯಾರಿಗಾರ? ಮತ್ತೆ ಹೆಂಗ್ರಿ?
ನಾವು ಸೆಕ್ಷನ್ ಆಫೀಸರ್ ಅದೇವ್ರಿ ಕಾಗಿನೆಲೆ ಭಾಗಕ್ಕೆ.
ಹೆಸರೇನು?
ನನ್ನ ಹೆಸರು BN Magod ಅಂತೇಳಿ ಸರ್. ಇವರು
ಅರಳಿಕಟ್ಟೆ ಅಂತ AW Byadgi sub division AW ಆಗಿ ಕೆಲಸ ಮಾಡ್ತಿದ್ದೀನಿ.
ಸಂಜೀವ್ ಅವರು ಫೋನ್ ಮಾಡಿದ್ದು ನಿನ್ನೆ ಕರೆ ಇತ್ತು, ಕೇಳಿದರು ಆಯಿಲ್ ಕಡಿಮೆ ಐತಿ ಅಂತ, ನಿಮ್ಮ ಲೈನ್ಮನ್ ಆಯಿಲ್ ಕಡಿಮೆ ಐತಿ, ಈ TC ಆಯಿಲ್ ಹಾಕ್ಬೇಕಂತ ಒಂದು 5 ಲೀಟ್ರ್ ಅಂತ ಹೇಳಿದ್ರು. ಹೇಳೋತ್ತಿಗೆ ನಾವೇನಂದ್ವಿ, ಆಯ್ತು ಹಂಗಾರೆ ಎಸ್ಟಿಮೇಟ್ ಮಾಡಿದ್ರೆ ಆಕತಿ, ಇಲ್ಲ ಅಂತಂದ್ರೆ ನೀವು ಹೋಗಿ ಎಲ್ಲರ ಒಂದು 5 ಲೀಟ್ರ್ ತೊಗೊಂಡು ಬಂದ್ರೆ ನಡೀತೈತಿ, ರಿಪೇರಿ ಸೆಂಟರ್ನಾಗ ಯಾವ್ದಾರ ಹಂಗೆ ಅಂತ ಅಂದ್ವಿ. ಯಾಕಂತಂದ್ರೆ ತಕ್ಷಣ ಎಸ್ಟಿಮೇಟ್ ಆದ ತಕ್ಷಣ ವರ್ಕ್ ಆರ್ಡರ್ ಆಗ್ಬೇಕು, ಇದಾಗಬೇಕು, ಅಲ್ಲಷ್ಟಿಗೆ ಆ TC ಅಲ್ಲಿ ಆಗಲಿ ಸುಟ್ಟೋಗ್ಬಿಟ್ಟಿರ್ತೈತಿ. ಅದಕ್ಕೆ ನಮಗೆ ಇಟ್ಕೊಳಕ್ಕೆ TC ಆಯಿಲ್ ಇಟ್ಕೊಳಕ್ಕೆ ನಮ್ಗೆ ಶಕ್ಕಿಲ್ಲ. ಆ ಒಂದು ಅವಕಾಶ ನಮ್ಗೆ ಏನಾರ ಮಾಡಿಕೊಟ್ರ ಅಂತಂದ್ರೆ ನಾವೆಲ್ಲಿ ಒಂದು ಡ್ರಮ್ ಇಟ್ಕೊಂಡು ಬೇಕಾದ್ರೆ ಯಾವ TC ಆಯಿಲ್ ಕಡಿಮೆ ಆಗ್ಯಾವ ಏನಂತೇಳಿ ನಾವು ಹಾಕ್ಸ್ಕೊಂತ ಇದು ಮಾಡ್ಕೊಂತ ಬೇಕಾದ್ರೆ ಅನುಕೂಲ ಮಾಡ್ತೇವೆ ಬೇಕಾದ್ರೆ ಹಂಗಿದ್ರೆ
ಅಲ್ಲ, ಮುಂದೆ ಅನುಕೂಲ ಮಾಡಿಕೊಡೋದು ಸುದ್ದಿ ಬೇರೆ.
ಸರ್. ಈಗಿರೋ ಸುದ್ದಿನ ಹಾಂ ಸರ್,
ಈಗ ಮೊದಲು 1 ಡ್ರಮ್ಮು 2 ಡ್ರಮ್ಮು ಆಯಿಲ್ ಕಾಯಂ ಇರೋದು ಎಲ್ಲ ಆಫೀಸ್ಗಳಿಗೂ.
ಈಗಿಲ್ಲ ಸರ್, ಹಂಗಿಲ್ಲ.
ಈಗ ಇಲ್ಲಲ್ಲ, ರೊಕ್ಕ ಕೊಟ್ಟು ಕೊಂಡ್ಕೊಂಬರೋ ಕಡ್ಡಿ ಇಲ್ಲ ಅಂತ ಹೇಳಿದಿರಲ್ಲ.
ನಮ್ಮಲ್ಲಿಲ್ಲ ಸರ್, ನಮ್ಮಲ್ಲಿಲ್ಲ. ರಿಪೇರಿ ಸೆಂಟರ್ನಾಗ ಸುಟ್ಟ ಆಯಿಲ್ನ TC ಸುಟ್ಟಂಗಂತಂದ್ರೆ ಇಲ್ಲ ಸರ್, ಹಂಗೆ ಹೇಳಕ್ಕಾಗಲ್ಲ ಸರ್.
6 ತಿಂಗಳಾದ್ರೂ ಆತ, ವರ್ಷ ಆದ್ರೂ ಆತ ಅಂತ ಮಾತಾಡಿದ್ರ. ತಡಿ ತಡಿ ತಡಿ,
ಸರ್ವೀಸ್ ಇಲ್ಲ ಅಂದಿದ್ದು ಯಾಕಂತೀನಿ ಸರ್?
ಅಲ್ಲಪ್ಪ ಒಂದ್ ನಿಮಿಷ, ಏ ತಡಿಯಪ್ಪ, ಮೋಟ್ರ ನಮ್ಮವು,
ಸರ್ ಸರ್ ಒಂದು ಹೇಳ್ತೀನಿ ಸರ್. ಆಯ್ತು ಆಯ್ತು ಆಯ್ತು. ಹಾಂ ಸರ್,
ನೀ ರೊಕ್ಕ ಕೊಟ್ಟು ಬಂದ ಮಾತಾಡೋದಲ್ಲ ಬಿಲ್ಲು. ಈಗ ನಮ್ಮ ಮೋಟ್ರ್ ಸುಟ್ರೆ ನಮ್ಮ ಜವಾಬ್ದಾರಿನ, TC ಸುಟ್ರೆ ನೀ ಜವಾಬ್ದಾರಿಯ?
ಹಾಂ ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಮತ್ತೆ TC maintenance ಯಾರು ಮಾಡ್ಬೇಕು?
ನಾವೇ ಮಾಡ್ಬೇಕು ಸರ್.
ಮತ್ತು ನಾವ್ಯಾಕೆ ರೊಕ್ಕ ಕೊಟ್ಟು ತಂದು ಕೊಡ್ಬೇಕು?
ನಾವು ಹಂಗೆ ಹೇಳಿಲ್ಲ ಸರ್.
ಹೇಳಿದ್ದಿ ಅಂತ ಹೇಳ್ತಾರಲ್ಲ ಇಲ್ಲಿ.
ಅವ್ರು
ಎಲ್ಲಾರ ತಗೊಂಬಂದು ಕೊಡೋ 5 ಲೀಟರ್ ಅಂತ ಅವನ ಹೇಳ್ದ.
ಸರ್, ನಾವು ಹಂಗೆ ಹೇಳಿಲ್ಲ ಸರ್, ಹಂಗೆ ಹೇಳಿಲ್ಲ. ಎಸ್ಟಿಮೇಟ್ ಅಂತಂದ್ರೆ ಈಗ 4 ದಿವಸ ಹೋಗ್ಬೋದು, 5 ದಿವಸ ಹೋಗ್ಬೋದು, 8 ದಿವಸ ಹೋಗ್ಬೋದು. ಯಾಕಂತಂದ್ರೆ ಸರ್ ತಕ್ಷಣಕ್ಕೇ ಲೇಟ್ ಆಗ್ಬೋದು ಸರ್, ಆಗತ್ತೆ
ಹೋಗ್ಬೋದಾ? ಏ ಸುಂದರ ಮಂಜು, ಈಗ
ಇಲ್ಲ ಸರ್.
ಹೌದನ್ರಿ, ನಿಮ್ಮ ಎಷ್ಟೋ ಮಾತಾಡೋ ಸರಿನಾ? ಸರಿ ಐತೆ
ಎಸ್ಟಿಮೇಟ್ ಏನ್ ಮಾಡೋ ಅವಶ್ಯ ಇಲ್ಲ ಅದಲ್ರಿ.
ಮಾಡ್ಬೇಕು ಸರ್ ಎಸ್ಟಿಮೇಟ್.
ಅಲ್ಲ? ಎಸ್ಟಿಮೇಟ್ ಮಾಡ್ಕೊಂಡ್ ತಗೊಂಡೋಗಿ ನೀವು ತಗೊಂಬಂದು ಲೈಮನ್ ಕಳಿಸಿ TC repair ಮಾಡ್ಬೇಕಾ? ಏನ್ ಅವರ ತಗೊಂಬಂದು ನಿಮ್ಮ ಮನೆಗೆ ಕೊಟ್ಟು ನೀನ್ ಕರ್ಕೊಂಡು ಹೋಗ್ಬೇಕಾ?
ನೀವು ಹೇಳೋದೆಲ್ಲ ಕರೆಕ್ಟ್ ಸರ್.
ಇಲ್ಲ ಸರ, ನಾನು ಅದನ್ನ ಕೇಳಿದೆ, ನಾನು ಹೋಗ್ಬೇಕ ನೀವ ಮಾಡ್ತೀರಿ ಅಂದ್ರ ನಮ್ಮ ಆಫೀಸಿಂದ ಹೋದ್ರೆ ಯಾರು ಕೊಡಲ್ಲ, ರೈತರು ಹೋಗ್ಬೇಕು ಅಲ್ಲಿಗೆ ಅಂದ್ರ ಅವ್ರು. ಕೇಳ್ರಿ ಸರ, ಸುಳ್ಳು ಹೇಳ್ಬಾರ್ರಿ.
ಇಲ್ಲ ಇಲ್ಲ, ಈ ಮಾತು ರೈತರು ಹೋಗ್ಬೇಕಂತ ಹೇಳಲ್ಲ.
ರೈತರು ಹೋದ್ರ ಕೊಡೋದಲ್ಲಿ, ಇಲ್ಲಾಂದ್ರೆ ಕೊಡಲ್ಲ ಅಂದ್ರಿ ನೀವು.
ಈಗ ಎಲ್ಲದನ್ನ ನಾನು ನಿಮ್ಮ ಒಪ್ಕೊಂಡೆ ಸರ್. ನಾನು ಇದ್ದಿದ್ದ ವಿಷಯ ನಾನು ಹೇಳಿದೆ, ನಾನು ನಿಮ್ಗೆ ಎಲ್ಲದನ್ನ ಹೆಂಗೆ ಒಪ್ಕೊಳಕತ್ತೆ
ಮತ್ತ ಅವನ್ ಹೇಳೋ ಸುಳ್ಳ ಕರೆಯವ ಅವನು ರೈತ.
ಯಾಕೆ ಸರ್? ಈಗ ಅದೇ ಸರ್, ಎಸ್ಟಿಮೇಟ್ ಮಾಡ್ಕೊಂಡು ಹೋದ್ರೆ ತಗೊಂಬರ್ಬೋದು ಅಂತ ಹೇಳಿ ಸರ್ ನಾನು.
ಏ ಅದ್ ಹೆಂಗ್ ಮಾಡ್ಬೇಕು ಅಂತ ನಿಮಗೆ ಗೊತ್ತೈತಿ.
ಹೌದು ಸರ್,
ಎಸ್ಟಿಮೇಟ್ ಮಾಡ್ಕೊಂಡು ನಿಮ್ ಲೈಮನ್ ಕಳಿಸಿ ಆಯಿಲ್ ತರ್ಸ್ಬೇಕು, ಹೌದಲ್ಲ?
ಹಾಂ ಸರ್, ಹಾಂ ಸರ್.
ಅವನ್ಯಾಕೆ ಹೋಗ್ಬೇಕು?
ಸಪೋರ್ಟಿಗೆ ಅಂದ್ರೆ ನಮ್ಮಲ್ಲಿ ಕೆಲಸಗಳು ಒತ್ತಡದಾಗ ಮತ್ತೆ ಆಮೇಲೆ ಜನನೂ ಕಡಿಮೆ ಇರ್ತಾರಲ್ಲ ಸರ್, ಆ ಉದ್ದೇಶಕ್ಕೋಸ್ಕರ.
ನೀವು ಎಸ್ಒಗಳು ಏನ್ ಮಾಡ್ತೀರಿ ಅಂದ್ರೆ ಲೈಮನ್ಗಳ್ನು ತಲೆ ಮೇಲೆ ಹೇಳ್ಕೊಂತೀರಿ. ಆ ಲೈನ್ಮನ್ಗಳು ಹೆಚ್ಚು ಕಮ್ಮಿ ಏಣಿ ಹಾಕು, ನೀನ ಹತ್ತು ಸುಮ್ಮನೆ ತಳ, ಏಣಿ ಹಾಕು, ನೀನ ಹತ್ತು, ಒಬ್ಬ ನಚ್ಚಿ ನಿಗಲ್ ಬಿಡ್ತಾನೆ ನಿಮ್ಮ ಲೈಮನ್.
ಇಲ್ಲ ಸರ್, ಪರಿಸ್ಥಿತಿ ಇಲ್ಲ ಸರ್, ನಮ್ಮಲ್ಲಂತೂ ಆ ಪರಿಸ್ಥಿತಿ ಇಲ್ಲ ಸರ್, ನಮ್ಮ ಕಾಗಿನೆಲೆ ಭಾಗದಾಗ.
ನಿಮ್ಮ ಇಲಾಖೆಗೆ ಎಲ್ಲಾರ ಆಗೈತಿ ಅಂದ್ರೆ ನೀವು ಎಚ್ಚೆತ್ಕೋಬೇಕು.
ಹೌದು ಸರ್, ಹೌದು ಸರ್,
ನೌಕರಿ ಬಿಟ್ಟಿ ಬಂದಲ್ಲ ಅದು, ಮತ್ತೊಬ್ಬರನ್ನ ಪ್ರಾಣ ತೆಗಿಯಂತ ಕೆಲಸ ಮಾಡೋದ್ರೆ ನಿಮ್ಮ ಇಲಾಖೆ ಏನ್ ಮಾಡ್ತತಿ?
ಹೌದು ಸರ್.
ಪ್ರಾಣ ಕೊಡ್ತೀರಾ ಅವನಿಗೆ? ರೊಕ್ಕ ಕೊಟ್ಟಿರಿ ನೀವು, ಎಸ್ಕಾಮ್ನಿಂದ ಬೇಡ 5 ಲಕ್ಷ ಕೊಟ್ಟಿರಿ, 10 ಲಕ್ಷ ಕೊಡ್ತಾನೆ ನಿಮ್ಮ ಲೈಮನ್ ಕರೆಂಟ್ ಹಿಡಿಯನ್ನು.
ನಮ್ಮಲ್ಲಂತೂ ಆ ವ್ಯವಸ್ಥೆ ಇಲ್ಲ ಸರ್, ನಮ್ಮ ಸೆಕ್ಷನ್ನಾಗಂತೂ.
ಆಗಬಹುದು, ಆ ಕಲ್ಪನೆ ಇರ್ಲಿ.
ಹ್ಞೂ ಸರ್, ಹೌದು ಸರ್.
ನೀವು ಈಗ ಬೆಂಕಿ ಮೇಲೆ ಹಿಡಿಯಕತ್ತೀರಿ. ನಾವು ಬಂಡವಾಳ ಹಾಕಿ ಯಾಕೆ ಬರ್ದಂಗಾಗಿದ್ದೇವೆ. ಯಾವ ಊರಿನಿಂದ ನಾನೇ ಮಾಡಕ್
ಸಮಸ್ಯೆ ಇದ್ರು ಬಗೆಹರಿಸ್ತೇವೆ ಅಂತ ಇವರು ಮಾತು ಕೊಟ್ರು ಅಲ್ಲಿ. ಅದ್ರ ಪ್ರಕಾರ ಅವರು ಒಪ್ಕೊಂಡು ಹೋದ್ರು. ನಾವು ಪ್ರತಿಯೊಬ್ರು ಅರ್ಜಿ ಕೊಡ್ತೇವೆ, ಅರ್ಜಿ ಕೊಡೋಣ ಅಂತ ಕೇಳಿದ್ರ ಇವ್ರು ಅಷ್ಟು ಕೊಡೋದು ಬೇಡ, ಒಂದ್ ಅರ್ಜಿ ಕೊಡ್ರಿ, ಅದ್ರ ಮೇಲೆ ನಾವೆಲ್ಲ ಮಾಡ್ತೇವೆ ಅಂತ ಹೇಳಿದ್ರ. ನಮ್ಮ ಊರಾಗ 150 TCಗೆ ಒಂದು ಕಪ್ ಇಲ್ಲ, ಒಂದು ಬ್ಲಾಕ್ ಇಲ್ಲ, ಒಂದು ಬುಷ್ ಇಲ್ಲ. ಒಂದು TC ಹಾಕ್ಲಿಕ್ಕೆ 6 ತಿಂಗಳಿಂದ ನಾವು ನೀವು ಗುದ್ದಾಡಿದ್ವಿ. 6 ತಿಂಗಳಾದ್ರೂ ಒಂದು TC repair ಮಾಡಕ್ಕಾಗಿಲ್ಲ ಇವ್ರ ಕಡೆಯಿಂದ. ಇನ್ನೂ 150 TC ಹಂಗ ಅದಾವು. ಏನ್ ಕೆಲಸ ಮಾಡ್ತಾರೆ ಇವ್ರ ಹಂಗಾರ? ಅವತ್ತು ದೊಡ್ಡದಾಗ ಹೇಳ್ಬಿಟ್ರ, ಯಾರು ಅರ್ಜಿ ಕೊಡೋದು ಬೇಡ, ಎಲ್ಲ ನಾನು ಬಗೆಹರಿಸ್ತೇನೆ ಅಂತ. ಕೇಳ್ರಿ ಇವ್ರು ಏನ್ ಏಸ್ ಮಾಡಿದ್ರಪ್ಪ?
ಎಲ್ಲ ಅರ್ಜಿಗಳು
ಏ ತಡಿ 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 ತಡಿ
2 ವರ್ಷದಿಂದ ಹೇಳಕತ್ತಾನೆ.
ಕೇಳ್ರಿ ಸಂಜೀವ್ರು ಒಂದು ಮಾತು,
ತಡಿ ತಡಿ, ಅರ್ಥ ಆತು. ದತ್ತು ಗ್ರಾಮ ಅಂದ್ರೇನು?
ಗ್ರಾಮ ವಾಸ್ತವ್ಯ ಅಂತ ಹೇಳಿ ಮಾಡ್ತಾರೆ ಸರ್.
ಅಲ್ರಿ, ಗ್ರಾಮ ವಾಸ್ತವ್ಯ ಮಾಡ್ತಾರೆ, ಅಲ್ಲಿ ಕುಂದು ಕೊರತೆ ಸರಿ ಮಾಡ್ಬೇಕು ಅಂತ ಹೇಳ್ತಾರೆ.
ಹಾಂ ಸರ್, ಅದೇ ಟೈಪ್ ಹಾಂ ಕುಂದುಕೊರತೆ ಸಭೆ ಸರ್. ಹ್ಞೂ ಸರ್, ಹ್ಞೂ ಸರ್.
ಮತ್ತ
ನಾವು ಸರ ಆ ಪ್ರಕಾರ ಸರ್ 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 ಅಷ್ಟು ಹೇಳ್ತೇನೆ ಸರ್.
ಒಂದ TC ಮಾಡಕ್ ಆಗಿಲ್ಲ ಅಂದ್ರೆ ಅದೆಂತ ದತ್ತು ಗ್ರಾಮ ತಗೊಂದಿರಿ?
ನಾನೀಗ ಆ ಒಂದು ಸಭೆಯೊಳಗೆ ಎಲ್ಲ ಒಂದು ನಿರ್ಧಾರ ಆಯ್ತು ಸರ್. ನಮ್ಗೆ ಒಂದಿಷ್ಟು ಜನ ಡ್ಯೂಯಲ್ ಕಟ್ ಬೇಕು, ಎಲ್ ಟಿಕೆಟ್ ಬೇಕು, ಅದು ಬೇಕು, ಇದು ಬೇಕು, ಇನ್ನು ನಡುವೆ ಕಂಬ ಬೇಕು ಅಂತಂದ್ರೆ, ಮತ್ತು ಆಮೇಲೆ ಊರೊಳಗೆ ಕಂಬ ಚೇಂಜ್ ಮಾಡ್ಬೇಕು ಅಂದ್ರೆ ಅದ್ರೊಳಗೆ ಮ್ಯಾಕ್ಸಿಮಮ್ ಒಂದು 40% ಅಂತ ಕೆಲಸ ಮಾಡ್ಸೀವಿ ಸರ್.
ಒಂದು 40% ಕೆಲಸ ಮಾಡ್ತೀವಿ ಸರ್.
150 TC ಒಂದು TC ಮಾಡಿದ್ರೆ 40%.
ಸರ್, ಅವ್ರು ಹೇಳ್ದಂಗೆ ನೀವು ಹ್ಞೂ ಅಂದ್ರೆ ನಾ ಹೇಳ್ದಂಗೆ ನೀವು ಹ್ಞೂ ಅನ್ಬೇಕಾಗತ್ತೆ ಸರ್.
ನೀ ಹೇಳಿದಂಗೆ ಹ್ಞೂ ಅಲ್ಲೇ ಹ್ಞೂ ಆತು ಹೇಳಪ್ಪ.
ಮತ್ತು ನಾನು ನಿಮ್ಮವನ ಸರ್, ನಾನೇನು ಬೇರೆ ಅಲ್ಲ.
ನಾನೆಲ್ಲ ಹಂಗಂದಾನಿ, ನೀ ಬೇರೆ ಅಂತ ನಾ ಇಲ್ಲ ಅಂದಾನಿ.
ಎಲ್ಲ ಒಂದು 40% ಅಂತ ಕೆಲಸ ಮಾಡಿಸಿ.
ಈಗ ಏನಂದಿಲ್ಲ ನಾ ನಿಮ್ಮವ ಅಂತೇಳಿ ಆ ಅರು ಇಟ್ಕೊಂಡು ನೌಕರಿ ಮಾಡಿದ್ರೆ
ಹ್ಞೂ ಸರ್, ಹ್ಞೂ ಸರ್, ಸದಾ ನಿಮ್ಮವ ಸರ್. ನಾನು ನನ್ನ ಕ್ಯಾಂಪ್ನೊಳಗೆ ಏನಾರ ಅಕಸ್ಮಾತ್ ಯಾರ ಗ್ರಾಹಕರು, ನಾನು ನೇರವಾಗಿ ಮಾತಾಡ್ತೇನೆ ಅಂದ್ಬಿಟ್ರೆ ನನ್ನ ಕ್ಯಾಂಪ್ನಾಗ ನನ್ನ ಗ್ರಾಹಕರು ಯಾರು ಹಿಂಗಂತ ಏನು ಬೇಕಾದ್ರೆ ಕೇಳೋಣ ಸರ್ ಯಾರು.
ಇವ್ರು ನಿಮ್ ಗ್ರಾಹಕರಲ್ಲನ, ಮತ್ತು ಅವ್ರ ಪ್ರಶ್ನೆ ಉತ್ತರ ಇದನ್ನು ನೀ ಹೇಳದ
ಹೌದು ಸರ್, ನಮ್ಮ ಗ್ರಾಹಕರು ಹೌದು. ಕೇಳ್ರಿ ಸರ್, ಅವ್ರ ಕೆಲಸ ಮಾಡಿಕೊಟ್ಟಾಗಲಿ ಕೇಳಿ ಸರ್.
ಅಲ್ಲ. ದತ್ತು ಗ್ರಾಮ ಅಂದ್ಮೇಲೆ ಅದಕ್ಕೆ ಮುಕ್ತಿ ಕಾಣಂಗಿಲ್ಲ ಅದು.
ಇಲ್ಲ ಸರ್, 10 ಗ್ರಾಮ ಅಷ್ಟು ಇದು ಇರಲ್ಲ ಸರ್ ಅದು.
ಮತ್ತ ಅವತ್ ಯಾಕೆ ಒಪ್ಕೊಂಡ್ರಿ?
ಮತ್ತೆ ಯಾಕೆ ಮಾಡಕ್ ಹೋಯ್ತೀರ ಅದನ್ನ ಸುಂದರ?
ಅವತ್ ಯಾಕೆ ಒಪ್ಕೊಂಡ್ರಿ?
ಒಂದು ಅವ್ರು ಏನು ಕೇಳಿದ್ರ ಸರ್, ಆ ಪ್ರಕಾರ ಒಂದು 40% ಅಂತ ನಾವು ಕೆಲಸ ಮಾಡೇವಿ ಸರ್.
ನಿನ್ನ ಪ್ರಶ್ನೆ ನಾ ಕೇಳ್ತೇನೆ ಸುಮ್ಮನೆ. ಈಗಾತು ನೀವು TCಗಳಿಗೆ ಆಯಿಲ್ ತರಿಸಿ ಯಾವ್ಯಾವ TCಗಳು ಓವರ್ಲೋಡ್ ಆಗಿ ಒದ್ದಾಡ್ತಾವ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಆಯಿಲ್ ಕಡಿಮೆ ಆಗಿಂದ TCಗಳಿಗೆ ಏನದಾವಲ್ಲ ಸರ್, ಆಯಿಲ್ ನಾವು ಸ್ಯಾಂಕ್ಷನ್ ತೊಗೊಂಡು ಇವತ್ತು ನಾನು ಎಸ್ಟಿಮೇಟ್ ಮಾಡ್ತೀನಿ ಸರ್.
ಇವತ್ತು ಆಯಿಲ್ ಹಾಕ್ಬೇಕು, ಎಸ್ಟಿಮೇಟ್ ಗೊತ್ತಿಲ್ಲ.
ಮಾಡಿ ಹಾಂ.
ಇವತ್ತು ಆಯಿಲ್ ಹಾಕ್ಲಿಕ್ಕೆ ನಾ ಕೇಳಲ್ಲ.
ಏ ಸುಂದರಪ್ಪ, ಈಗ
ಅಷ್ಟ
ಸರ ಹೆಂಗತ್ತದ ಮುಂಚೆ ಒಂದೊಂದು ಬ್ಯಾರ್ಲು ಒಂದು ಸೆಕ್ಷನ್ ಆಫೀಸರ್ ಕೊಡೋರು.
ಅದನ್ನ ಹೇಳಿದ್ ನಾನು.
ಇವ್ರು ಏನ್ ಮಾಡಿದ್ರು, ವೆಲ್ಡಿಂಗ್ ಮಿಷಿನರಿ ಮಾರ್ಕೊಂಡ್ ತಿಂದ್ರು ಸಗಣಿನ, ಅಲ್ಲಿ ಫೇಲ್ ಆಗ್ತದ. ಮುಂಚೆ ಏನಿತ್ತು, ಒಂದೊಂದು ಬ್ಯಾರ್ಲಲ್ಲಿ ಸೆಕ್ಷನ್ ಆಫೀಸರ್ ಅಂತ ಇತ್ತು. ಲೈನ್ ಮ್ಯಾನ್ ಬಂದು ಇಂಥ TC ಕಡಿಮೆ ಐತಿ ಅಂದಾಗ ಅವರಿಗೆ 5 ಲೀಟರ್ 3 ಲೀಟರ್ ಕೊಡೋ ಪದ್ಧತಿ ಇತ್ತು.
ಎಸ್ಟಿಮೇಟ್ ಮಾಡ್ಬೇಕು, ಅದಾಗಬೇಕು ಇದಾಗಬೇಕು ಅಂತಾರ. ಮತ್ತು ಅವ್ರ ಹತ್ರ ಆಯಿಲು ಇರಲ್ಲ, ಅವರು ಮತ್ತೆ TC ಸೆಂಟ್ರಿಗೆ ಹೋಗಿ ತರ್ಬೇಕು. ಮತ್ತು ಅದಕ್ಕೆ ಏನಾರ ಪರ್ಯಾಯ ವ್ಯವಸ್ಥೆ ಮಾಡ್ಬೋದಲ್ಲ.
ರೀಕ್ಲೈಮ್ ಮಾಡಿದ್ದು ಆಯಿಲ್ ಇದೆ ಸರ್, ತೊಗೊಂಡು ಅವ್ರು ಹಾಕ್ಬೋದು, ಏನು ತೊಂದರೆ ಇಲ್ಲ. transformer ಸೆಂಟ್ರಿಗೆ ಹೋಗ್ಬೇಕಂತೇನಿಲ್ಲ, ನಮ್ಮ ಸ್ಟೋರಲ್ಲಿ ಇದೆ ಸರ್.
ನಿಮ್ಮ ಸ್ಟೋರ್ ಅಂದ್ರೆ ರಾಣೆಬೆನ್ನೂರಿಗೆ ಹೋಗ್ಬೇಕಲ್ಲ.
ರಾಣೆಬೆನ್ನೂರು ಹಾವೇರಿ ಕಡೆ
ಅಲ್ಲ ಸರ, ಅವ್ರು ಅಲ್ಲಿ ಕೆಲಸ ಮಾಡೋದು ಎಲ್ಲಿ ಹಳ್ಳಿಯಾಗಿರ್ತಾರ.
ಸರ್. ಇಲ್ಲ, ಅಂದರೆ ಅವರಿಗೆ ಹೇಳಿದ್ದೀನಿ ಎಸ್ಟಿಮೇಟ್ ಮಾಡಿ ಇಟ್ಕೊಳ್ರಿ
ಅದು ಸುಟ್ಟ ಆಯಿಲ್
ಸರ್. ಅಲ್ಲ, ಸುಟ್ಟಿದ್ದು ರೀಕ್ಲೈಮ್ ಮಾಡಿರ್ತಾರೆ ಸರ್. ಮತ್ತೆ ಈಗೇನು ರಿಪೇರಿ ಮಾಡಿ TC ಇರ್ತದಲ್ಲ, ಅದಕ್ಕೆ ಹಾಕ್ತಾರೆ
ಆತ್ರೆ ಆತ. ಆ ಆಯಿಲ್ ಒಂದು ಕ್ಯಾನ್ ತುಂಬ ಕೊಡ್ಬೇಕು ಒಬ್ಬ ಸೆಕ್ಷನ್ ಆಫೀಸರ್ಗೆ
ಸರ್. ಅದನ್ನೇ ಎಸ್ಟಿಮೇಟ್ ಮಾಡಿ ಅಡ್ವಾನ್ಸ್ ತಗೊಂಡು ಇಟ್ಕೊಳ್ರಿ ಅಂತ ಹೇಳಿದ್ದೀವಿ
ಹೇಳಿರಿ. ಮತ್ತೆ ಯಾಕೆ ತಗೊಂಡಲ್ಪ ನೀನು ಮಾಗೋಡ?
ಸರ್. ಈ
ತಡಿ, ಏಯ್ ಅವ್ರು ಇಲ್ಲಿ ನಿಂತಾರ, ಹಂಗೆಲ್ಲ ಮಾತಾಡ್ಬೇಡ್ರಿ. ಯಾಕೆ ತಗೊಳ್ಳಿಲ್ಲಪ್ಪ ಅವ್ರು ಏನೋ ಹೇಳ್ತಾರ, ಮೊದ್ಲ ತಗೊಂಡ್ ಇಟ್ಕೋಬೇಕು ಅಂತಾರ. ಈಗ ಮಾತು ಹೋಗಿ ಹಳೆ ಸುದ್ದಿಗೆ ಹೋಗಲ್ಲ, ಸುಮ್ಕೂತ ಈಗಾರ ತಗೊಂಡ್ ಇಟ್ಕೊಳ್ರಿ. ಅವರು ಕಪ್ಪು ಬುಷು ಒಂದೊಂದು ಹೋಗಿರ್ತಾವ ಅಲ್ಲಿ, ಅವನ್ ತರಕ್ಕೂ ಹೋಗ್ಬೇಕು. ಒಂದ್ ಸೆಟ್ ಎರಡು ಸೆಟ್ ಕೊಡ್ಬೋದಲ್ಲ.
ಸರ್ ಮಾಡಿ ಅಂದರೆ ಈ transformer ದು ಕೆಲವೊಂದು ಇರಲ್ಲ, ಬುಷಿಂಗ್ಸ್ ಇರ್ತವೆ. ಎಸ್ಟಿಮೇಟ್ ಮಾಡಿ ಅದೇ ಮೇಂಟೆನೆನ್ಸಲ್ಲಿ ಇಟ್ಕೋಬೇಕು ಸರ್.
ಮೇಂಟೆನೆನ್ಸ್ನಲ್ಲೇ ಅಲ್ಲೆಲ್ಲೆಲ್ಲೆಲ್ಲೇ ಸೆಕ್ಷನ್ಯಾಗ ಅವ್ರವ್ರ AW ಹತ್ರ ಇಟ್ರ
ಅದೆಲ್ಲ ಅವರೇ ಮಾಡ್ಬೇಕು ಸರ್. ಅದು ನಾವು ಡೈರೆಕ್ಷನ್ ಕೊಟ್ಟಿರ್ತೀವಿ, ಪ್ರತಿ ಸರಿ ಹೇಳಂಥದ್ದಲ್ಲ.
ಏನ್ರಿ AW ಸಾಹೇಬ್ರ ಮುಂದಕ್ಕೆ ಬರ್ರಿ ತಗ.
ಯಾಕೆಂದರೆ ಎಲ್ಲದನ್ನೂ ನಾವು ಹೇಳೋಕ್ಕಾಗಲ್ಲ.
ಎಲ್ಲಾನು SC ಸಾಹೇಬ್ರ ಮಾಡೋದಾದ್ರೆ ನೀವ್ ಯಾಕೆ ಬೇಕು, ನಿಮ್ ಕೆಳಗೆ ಅವ್ರು ಯಾಕೆ ಬೇಕು? ಎಲ್ಲ ಅವರೇ ಮಾಡೋಕಾಗತ್ತೆ ಇಡೀ ಜಿಲ್ಲೆದ. ಮತ್ ನೀವೇನ್ ಮಾಡ್ತೀರಿ? ಆಯಿಲ್ ತಂದು ಒಂದು ಕ್ಯಾನ್ ಇಟ್ಕೋಬೋದಾ ಒಂದು 25 ಲೀಟ್ರ? ಹೋಗಿ ಮತ್ತೆ 2 ದಿವ್ಸಕ್ಕೆ ಮತ್ತೆ ಆ ಸುಟ್ಟ ಗಾಡಿ ಬರ್ತಿರ್ತೈತಲ್ಲ ಅವ್ರದ್ದು, ಅದ್ರ ತರ್ಸಾಕ್ ಬರ್ತೈತಿ.
ಜನ ರಿಜಿಸ್ಟರ್ ಮಾಡಿ
ಅವ್ರದ TC ಏರ್ಕೊಂಡ್ ಬರ್ತೈತೆ, ಕ್ಯಾನ್ ಖಾಲಿ ಆದ್ರೂ ತರ್ಸಾಕ್ ಬರ್ತೈತಿ. ನೀವು ನಿಮ್ಗೆ ಹೇಳಿ ಹಾಕಂಗ ಇಟ್ಕರ್ರಿ, ನೀವು ಮ್ಯಾಗ್ಲರ್ ಹೇಳಂಗಾರ ಇಟ್ಕರ್ರಿ. ನಿಮಗೆ ಅದನ್ನ ಮೇಂಟೈನ್ ಮಾಡಕ್ ನಿಮ್ಗೆ ಏನ್ ಬೇಕಂದ್ರೆ ಮಾಡ್ಕೇರ್ರಿ, ನಮಗೆ ಅದು ಅಭ್ಯಂತರ ಇಲ್ಲ. ಆದ್ರ ಸುಟ್ಟೋಗೋ TC ಬಂದ್ ಮಾಡ್ಬೋದಾ ನಾವು ನೀವು ಸೇರಿ?
9 ನಂಬರ್ ಮಾಡ್ತಾ
ಸುಟ್ಟು ಎಷ್ಟು ರೊಕ್ಕ ಹಾಳ, ಯಾರು ದುಡ್ಡು ಹಾಳು, ಅವನ್ನೆಲ್ಲ ನಾನಾ ಮಾಡ್ಬೇಕನ್ರಿ, ಅವಕ್ಕೆಲ್ಲ ನಮ್ಗೆ ಅವಕಾಶ ಐತಿ ಅಂತಾರ ಅವ್ರು.
ಮಾಡಿಸ್ತೀನಿ
ನೀವು ನೋಡಿದ್ರ ಎಸ್ಟಿಮೇಟ್ ಕಳಿಸಿದ್ರೆ ಈ ವರ್ಷ ಆಕತ್ತೆ ಮುಂದ್ ವರ್ಷ ಆಕತ್ತೆ ಅಂತಾರ ಆಯಿಲ್ ಹಾಕಕ್ ಅವ್ರು. ಅವ್ರೊಬ್ಬ ಸೆಕ್ಷನ್ ಆಫೀಸರ್.
ಸರ್. ಇನ್ನೂ ಅದು ಬೇರೆ ಬೇರೆ ಇದಾವೆ ಹೇಳಿದ್ದೀನಿ. ಅವರು ಸ್ವಂತದ್ದು ಖರ್ಚು ಮಾಡ್ಕೊಂಡು ಮಾಡ್ರಿ ಅಂತ ಯಾರು ಹೇಳಲ್ಲ, ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡ್ಕೊಳ್ರಿ ಅಂತ ಹೇಳಿ.
ಆತ್ ಸರ, ನಿಮ್ ಡಿಪಾರ್ಟ್ಮೆಂಟ್ನಿಂದ ಮಾಡಿ ತಂದಿಟ್ಕೊಂಡು ಮಾಡು ಅಂತ ನೀವ್ ಹೇಳಿದ್ರು
ಹಾಗಾಗಿ ನಾಳೆ ಒಂದು ಸರ್ಕ್ಯುಲರ್ ಹಾಕ್ಬಿಡ್ತೀನಿ, ಅವ್ರು ಮಾಡಲಿಲ್ಲ ಅಂದ್ರೆ ಅವ್ರ ಜವಾಬ್ದಾರಿ ಅವ್ರ ತಲೆ ಕಟ್ತಾನೆ ಅಷ್ಟೆ.
ಕೇಳ ಗೊತ್ತಾತ? ಎಲ್ಲಿ ಬರ್ಕೂತ ನೀವು ಅವ್ರಿಗೆ ಏನ್ ಹೇಳ್ಬೇಕ ಹೇಳ್ರಿ. ಈಗ ಆಗಿದ್ದು ರಿಪೀಟ್ ಆಗಬಾರ್ದು ಮಾಗೋಡ್ ಸಾಹೇಬ.
ಹಾಂ,
ನಾವು ಶಾಂಪಲ್ಗೆ ಒಬ್ಬರ AW ಒಬ್ಬ ಸೆಕ್ಷನ್ ಆಫೀಸರ್ ಕರ್ಸೀವಿ. 8 ತಾಲೂಕ್ನ್ಯಾಗ 8 AW ಅದಾರ, ಅವ್ರನ್ನ ಯಾರನ್ನ ಕರ್ಸಿಲ್ಲ ಇಲ್ಲೇ.
ನೆಕ್ಸ್ಟ್ ಇನ್ನೆಲ್ಲ ಕರೆಸ್ತೇನೆ, ನೆಕ್ಸ್ಟ್ ಇನ್ನೆಲ್ಲ ಕರೆಸ್ತೇನೆ ರೀ.
ಹಾ, ಎಸ್ ಎಸ್ ಕರೆಕ್ಟ್ ಹೇಳಿದ್ರಿ ಈಗ.
ಯಾಕಂದರೆ ನಾನೇ ಎಲ್ಲ ನೆನ್ಪಿಟ್ಕೊಂಡು ಹೇಳೋಕ್ಕಾಗಲ್ಲ. ಹೇಳಿದ್ರಲ್ಲ ಈಗ ನೆಕ್ಸ್ಟ್, ಯಾಕೆಂದರೆ ಹಾಂ ಈಗ ಎಲ್ಲ ಈಗ ನಾವು ಎಲ್ಲ ಪ್ರತಿಯೊಂದು ವಾಟ್ಸಪ್ಪಲ್ಲಿ ಟೈಪ್ ಮಾಡಿ ಕುತ್ಕೊಂಡು ಹಾಕಿರ್ತೇವೆ ರೀ.
ಹಾ, ಈಗ ಅವ್ರದ್ದು ಮಾಡೋ ತಪ್ಪು ಅವರು ಇಲ್ಲಿ ಬಂದು ನಿಂತ್ಕೊಂಡ್ ಕೈ ಕಟ್ಕೊಂಡು ನಾವು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಹೇಳ್ಬೇಕು.
ಇಂತಿಂಥದ್ದು ಮಾಡಿ ಈಗ ಡೈರೆಕ್ಷನ್ ಕೊಟ್ಟರೆ ಮೇಲ್ನೇರು ಅಂತೇಳಿ ಪ್ರತಿಯೊಂದನ್ನು ಹಾಕಿರ್ತೀವಿ. ಅದಕ್ಕೆ ಈಗ ನಾವೇನಂದ್ರೆ ಈಗ ನಾವು ಒಬ್ಬನೇ ಹೇಳಿದ್ರೆ ಈಗ ನಿಮಗೇನೋ ಈಗ ರಾಮಣ್ಣವ್ರು ಹೇಳ್ದಂಗೆ ಸುಳ್ಳು ಹೇಳ್ತಾನೆ ಅನ್ನಂಗೆ ಆಗ್ಬೋದು.
ಸರ್ ಒಂದ್ ನಿಮಿಷ ನಾನು
ಅದಕ್ಕೆ ಅಲ್ಲ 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 ಇಟ್ಕೊಂಡಿದ್ದೀವಿ. 12 KL ಆಯಿಲ್ ಇದೆ, ಅದನ್ನೇ ಟ್ಯಾಪ್ ಅಪ್ ಮಾಡೋಕ್ಕೆಲ್ಲ ತೊಗೊಳ್ರಿ ಅಂತಲೇ ಹೇಳಿದ್ದೀವಿ. ಇವ್ರು ಮೇಂಟೆನೆನ್ಸ್ ಮಾಡಿ ತೊಗೊಂಡಿಲ್ಲ ಅಷ್ಟೇ, ಹಂಗಾಗಿದೆ, ಮಾಡಿಸ್ತೇವೆ
ಇದ ಮಾತ AWಗೆ ಹೇಳಿದ್ರ ಅವ್ರ ಹೆಸರು ಏನು, ಅವ್ರು ಯಾರು ಅಂದ್ರ ನಿಮ್ಮ ಹೆಸರು ಏನಂತಾನ ಗೊತ್ತಿಲ್ಲ ನನಗೆ, ನನ್ನ ಕಡೆ ನಂಬರ್ ಇರೋದು ಅಷ್ಟೇ, ನೀವು ಯಾರಾದ್ರೂ ನನಗೆ ಏನಂತ ಹೇಳಿ ನಾನು ಅವ್ರಿಗೆ.
ಸರ್. ಈಗ ಆಗೈತೆ, ಇನ್ನು ರಿಪೀಟ್ ಆಗ್ಲಿಲ್ದಂಗೆ ಮಾಡಿಸ್.
ಅಲ್ಲ, ನಾವು ಎಕ್ಸಾಂಪಲ್ಗೆ ಅದನ್ನ ಕರ್ಸಿದ್ವಿ ಅಷ್ಟೇ.
ಅಲ್ಲ ಗೊತ್ತಾಯ್ತು, ಈಗ ಗೊತ್ತಾಯ್ತು ನನಗೆ. ಇನ್ನು ಮತ್ತೆ ರಿಪೀಟ್ ಆಗೋದು ಬೇಡ.
ನಮಗೇನ್ ಅದ್ರದ್ದೇನು ಅವ್ರನ್ನ ಅಧಿಕಾರಿಗಳನ್ನ ಇಲ್ಲಿ ಇದನ್ನ ಮಾಡಿಸ್ಬೇಕಂತ ಅಲ್ಲ.
ಅಲ್ಲ ಅಲ್ಲ ಅದು
ಒಬ್ಬ ರೈತ ಮಾತಾಡಿದ್ರ ಅವನಿಗೆ ಮಾತಾಡಿ ಇವ್ರಿಗೆ ಮಾತಾಡಿ ಇವ್ರ ಮ್ಯಾಗಲ್ ಮಾತಾಡೋ ಅಷ್ಟು ಅವನಿಗೆ ಶಕ್ತಿ ಐತಿ ಮಾತಾಡ್ಯಾನ.
ಅಲ್ಲ
ಇನ್ನೊಬ್ಬ ಮುಗ್ಧ ರೈತಗೆ ಹೇಳಿದ್ರೆ ಅವ್ನಿಗೆ ಗೊತ್ತಾಗಲ್ಲ.
ಅಲ್ಲ
ಅವ ಅವ್ರ ಊರ ಲೈಮನ್ ಅದಲ್ಲ, ಅವನ KB Saheb ಅವನಿಗೆ ಆ ಲೈಮನ್ಕ್ಕಿಂತ ದೊಡ್ಡರು ಗೊತ್ತೇ ಇಲ್ಲ ಅವನಿಗೆ. ಅವ 10,000 ಹೇಳ್ತಾನೋ 20,000 ಹೇಳ್ತಾನೋ, ಅವನಿಗೆ ಕೊಟ್ಟು TC ಹಾಕಿಸ್ಕೊಳ. ಇನ್ನೂ ಅದ ಉದಾಹರಣೆ, ನಾವು ಮಾತಾಡಬಾರ್ದಿಲ್ಲೇ, ಇನ್ನೂ ಉದಾಹರಣೆ ಅದಾವು.
ಸರ್, ನಾನು ಮಾತಾಡ್ತಿಲ್ಲ ಅದ್ರ ಬಗ್ಗೆ, ನಿಮಗೂ ಗೊತ್ತಿದೆ. ಯಾರೋ ದುಡ್ಡು ಕೊಡಬೇಡ್ರಿ ಅಂತಲೇ ಈಗಲೇ ಹೇಳ್ತೇನೆ.
ಸರಿ, ನಾವು ಹೇಳ್ತೇವೆ.
ನಾನು ಯಾರೇ ಕೇಳಿದ್ರೆ ನನಗೆ ಡೈರೆಕ್ಟ್ ಕಂಪ್ಲೇಂಟ್ ಮಾಡ್ರಿ.